ಅಖಿಲ ಭಾರತ ರಾಜ್ಯ ಸಮುದಾಯ ಆರೋಗ್ಯ ಎನ್‌ಎಚ್‌ಎಂ ಗುತ್ತಿಗೆ ನೌಕರರ ಸಂಘದ ಸಮುದಾಯ ಆರೋಗ್ಯಾಧಿಕಾರಿಗಳಿಂದ ಫೆಬ್ರವರಿ ಹದಿನೈದರಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಅನಿರ್ದಿಷ್ಟ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ರವಿ ನಾಯ್ಕ್ ಹೇಳಿದರು. ಕಾರವಾರದ ಪತ್ರಿಕಾ ಭವನದಲ್ಲಿ ಶನಿವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಒಟ್ಟು ಆರು ಸಾವಿರದ ನೂರ ತೊಂಬತ್ತೆರಡು ಸಮುದಾಯ ಆರೋಗ್ಯ ಅಧಿಕಾರಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಮಗ್ರ ಪ್ರಾಥಮಿಕ ಆರೋಗ್ಯ ರಕ್ಷಣೆಯ ಮಾರ್ಗಸೂಚಿಯಂತೆ ಆರು ವರ್ಷ ಸೇವೆ ಸಲ್ಲಿಸಿದ ಅಧಿಕಾರಿಯನ್ನು ಕಾಯಂ ಮಾಡಬೇಕಿದೆ. ಆದರೆ ಈವರೆಗೆ ಯಾವುದೇ ಅಧಿಕಾರಿಯನ್ನು ಕಾಯಂ ಮಾಡಿಲ್ಲ. ಅಧಿಕಾರಿಗಳನ್ನು ಕಾಯಂ ಮಾಡುವುದರೊಂದಿಗೆ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಡಿ ಇತರೆ ಗುತ್ತಿಗೆ ನೌಕರರಿಗೆ ನೀಡಿದ ಶೇಕಡಾ ಹದಿನೈದರಷ್ಟು ವೇತನ ಹೆಚ್ಚಳವನ್ನು ಸಮುದಾಯ ಆರೋಗ್ಯ ಅಧಿಕಾರಿಗಳಿಗೂ ನೀಡಬೇಕು. ವಿನಾಕಾರಣ ವಜಾಗೊಳಿಸಿದ ಅಧಿಕಾರಿಗಳನ್ನು ಕೂಡಲೇ ನೇಮಕ ಮಾಡಿಕೊಳ್ಳಬೇಕು. ಈಗಾಗಲೇ ತಡೆಹಿಡಿಯಲಾದ ಶೇಕಡಾ ಐದರಷ್ಟು ವಾರ್ಷಿಕ ವೇತನವನ್ನು ಕೂಡಲೇ ಬಿಡುಗಡೆ ಮಾಡುವ ಬೇಡಿಕೆಗಳನ್ನು ಪ್ರತಿಭಟನೆಯಲ್ಲಿ ಸರ್ಕಾರದ ಮುಂದೆ ಇಡಲಿದ್ದೇವೆ ಎಂದರು. ರಾಜ್ಯದಲ್ಲಿ ಕೋವಿಡ್ ವೈರಾಣು ಬಂದು ಸಂದರ್ಭದಲ್ಲಿಯೂ ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದೇವೆ. ಆದರೆ ಆರೋಗ್ಯ ವಿಮೆಯ ಸೌಲಭ್ಯ ಇಲ್ಲ. ಹೀಗಾಗಿ ವಿಮೆ ಹಾಗೂ ಪಿಎಫ್ ನೀಡಬೇಕು. ಸಿಪಿಎಚ್ಸಿ, ಯುಎಚ್ಸಿ ಮಾರ್ಗಸೂಚಿಯಂತೆ ಹದಿನೈದು ಸಾವಿರ ಮಾಸಿಕ ಪ್ರೋತ್ಸಾಹಧನದ ಜೊತೆಗೆ ವರ್ಗಾವಣೆ ಸೌಲಭ್ಯ ನೀಡಬೇಕು. ಈ ಎಲ್ಲ ಬೇಡಿಕೆಗಳನ್ನು ಮುಂದಿಟ್ಟುಕೊಡುವ ಮುಷ್ಕರದಲ್ಲಿ ಸರ್ಕಾರದ ಗಮನ ಸೆಳೆಯಲಿದ್ದೇವೆ ಎಂದರು.
ಬರ್ತಾ ಇದೀವಿ. ಈಗ ವಿಶೇಷವಾಗಿ ಎಲ್ಲ ಒಂದು ಪದವೀಧರರಾಗಿರೋದ್ರಿಂದ ನಾವೆಲ್ಲರೂ ಕೂಡ ಏನಾಗಿದೆ ಅಂತಂದ್ರೆ, ಆನ್ಲೈನ್ ವರ್ಕ್ಗಳನ್ನ ವಿಶೇಷವಾಗಿ ಮಾಡಿಕೊಂಡು, ಮುತುವರ್ಜಿ ವಹಿಸಿಕೊಂಡು, ಅದರಲ್ಲಿ ಒಂದು ಏನು ರೆಗ್ಯುಲರ್ ಆಗಿರ್ತಕ್ಕಂಥ ಒಂದು ಟಾರ್ಗೆಟ್ಗಳನ್ನ ರೀಚ್ ಮಾಡುವಂತಹ ಒಂದು ಕೆಲಸವನ್ನ ನಮ್ಮ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಲ್ಲಿ ಸಮುದಾಯ ಆರೋಗ್ಯ ಅಧಿಕಾರಿಗಳು ಕೆಲಸ ಮಾಡ್ಕೊತಾ ಬರ್ತಾ ಇದ್ದೀರಿ. ಅಂದ್ರೆ ನಮ್ದು ಒಂದು ಸಿ ಸಿ ಎಸ್ ಅಂದ್ರೆ ಕಂಪ್ಲೀಟ್ ಆಗಿ ನಮ್ದು ಏನು ರೆಗ್ಯುಲರ್ ಮಾಡಬೇಕು ಅಂತಕ್ಕಂಥ ಒಂದು ಮಾಹಿತಿ ಏನಿತ್ತು, ಅದ್ರ ಪ್ರಕಾರ ನಾವು ಗೌರ್ಮೆಂಟ್ಗೆ ನಾವು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೀವಿ ರೆಗ್ಯುಲರ್ ಮಾಡೋ ವಿಚಾರದಲ್ಲಿ. ಸೊ ಅದ್ರ ಜೊತೆಗೆ ನಮ್ಮ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಲ್ಲಿ ಗುತ್ತಿಗೆ ಆಧಾರದಲ್ಲಿ ಕಾರ್ಯನಿರ್ವಹಿಸುತ್ತಿರತಕ್ಕಂತಹ ಇತರೆ ಉದ್ಯೋಗಿಗಳಿಗೆ ನೀಡಿದ ಹಾಗೆ ಲಾಸ್ಟ್ ಕೂಡ ಒಂದು ಧನ ಸರ್ಕಾರದಿಂದ ಆಗಿರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಿಂದ. ಅದು ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳನ್ನು ಹೊರತುಪಡಿಸಿ ಬೇರೆ ಎಲ್ಲರಿಗೂ ಕೂಡ ಆಯಿತು. ಅದಕ್ಕೆ ಕೊಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಗೈಡ್ಲೈನ್ಸ್ಗಳು ಏನಪ್ಪಾ ಅಂತಂದ್ರೆ, ಇಪ್ಪತ್ತು ಸಾವಿರ ಮೇಲ್ಗಡೆ ಸ್ಯಾಲರಿ ತೆಗೆದುಕೊಳ್ತಾ ಇರ್ತಕ್ಕಂಥವರಿಗೆ ಕೊಡ್ಲಿಕ್ಕೆ ಬರಲ್ಲ ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೂಡ ಇತ್ತು. ಅದರಲ್ಲಿ ಏನಾಗಿದೆ ಅಂತಂದ್ರೆ, ಬಹಳಷ್ಟು ಏನು ಡಾಕ್ಟರ್ಸ್ಗಳು ಕೂಡ ಅದನ್ನೆಲ್ಲದೂ ಕೂಡ ಇಪ್ಪತ್ತು ಸಾವಿರಕ್ಕಿಂತ ಮೇಲೆ ಏನು ಸ್ಯಾಲರಿಯನ್ನು ಪಡ್ಕೊಳ್ತಾ ಇದ್ರು ಕೂಡ ಅವರು ಅದನ್ನ ಆ, ಪಡ್ಕೊಂಡಿದ್ದಾರೆ. ಹಾಗಾಗಿ ಅದನ್ನು ಕೂಡ ನಮಗೆ ಯಾವುದೇ ಒಂದು ಬರುವ ಹಾಗೆ ಆಗಲಿಲ್ಲ. ಸೊ ಮತ್ತೆ ಅದ್ರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತರಿಂದ ಏನು ವರ್ಕ್ ಮಾಡ್ತಾ ಇದೀವಿ, ಇಲ್ಲಿವರೆಗೂ ಕೂಡ ಏನು ನಮ್ಮ ಬೇಸಿಕ್ ಸ್ಯಾಲರಿ ಏನಿತ್ತು ಅದರಲ್ಲಿ.
Canara Plus News, Karwar.